ಎಲ್ಲ ಕನ್ನಡಿಗರಿಗೂ ನಮಸ್ಕಾರ ಗಾಯ್ಸ್. ಕರೆಂಟ್ ಇಲ್ಲ, ಸೊ ಅದಕ್ಕೋಸ್ಕರ ಈ ಥರ ಬರ್ತಾ ಇದೆ. ಅದೆಲ್ಲ ಬಿಡಿ. ಮತ್ತೆ I P L ಇಂದ ಇವಾಗ ಹೊಸ ಅಪ್ಡೇಟೆಡ್ ಶೆಡ್ಯೂಲ್ ಬಂದಿದೆ. ಅದರಲ್ಲಿ ಇವಾಗ ಎಲ್ಲ ಮ್ಯಾಚಸ್ಸು ಉಲ್ಟಾ ಪಲ್ಟಾ ಆಗಿದೆ. ಮತ್ತು ವೆನ್ಯೂ ಕೂಡ ಚೇಂಜಸ್ ಆಗಿದೆ ಮೂ ತುಂಬ ಟೀಮ್ಗಳಿಗೆ. ಅದರಲ್ಲೂ ಅವರು ಹೋಮ್ ಟೀಮ್ಗಂತೂ ಅವ್ರು ಹೋಮ್ ಗ್ರೌಂಡ್ ಸಿಗ್ತಿಲ್ಲ ಒಂದು ಎರಡು ಮೂರು ಮ್ಯಾಚು. ಅಂದರೆ ಈ ಸಸ್ಪೆಂಡ್ ಎಲ್ಲ ಆದಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಲ್ವಾ, ಸೊ ಅದಕ್ಕೋಸ್ಕರ. ಮತ್ತು ಬೇರೆ ಥರ ಅಪ್ಡೇಟ್ ಬಂದಂಗೆ ಹದಿನಾರನೇ ತಾರೀಕಿಂದ I P L start ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಇದಿಲ್ಲ, ಇವಾಗ ಹದಿನೇಳನೇ ತಾರೀಕಿಂದ I P L start, ಮತ್ತು ಮೂವತ್ತನೇ ತಾರೀಕೇನೋ ಫೈನಲ್ ಅಂತ ಅಪ್ಡೇಟ್ಗಳು ಬಂದಿತ್ತು. ಬಟ್ ಇವಾಗ I P L ಕಡೆಯಿಂದ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿದೆ, ಹದಿನೇಳನೇ ತಾರೀಕಿಂದ I P L start ಆಗ್ತದೆ. ಮತ್ತು ಮೂರನೇ ತಾರೀಕು ಫೈನಲ್ ಮ್ಯಾಚ್ ಇದೆ ಅಂತ ಅಪ್ಡೇಟ್ ಬಂದಿದೆ. ಶೆಡ್ಯೂಲ್ ಎಲ್ಲ ತಿಳಿಸ್ಕೊಡ್ತೀನಿ. ಬಟ್ ಎಲ್ಲ ಮ್ಯಾಚಸ್ನು ಕೂಡ ಉಲ್ಟಾ ಪಲ್ಟಾ ಹಾಕಿದ್ದಾರೆ. ನಾವು ಅಂದ್ಕೊಂಡಂಗೆ ಏನಾದರೂ ಲಕ್ನೋ ಮತ್ತು R C B first match remaining match ಅಲ್ಲಿಂದ ಸ್ಟಾರ್ಟ್ ಆಗಬೇಕಿತ್ತು, ಬಟ್ ಅದು ಸ್ಟಾರ್ಟ್ ಆಗ್ತಿಲ್ಲ. ಆ ಮ್ಯಾಚ್ ಯಾವಾಗ ಅಂತ ನೋಡಿದ್ರೆ ನೀವು ಸೈಕ್ ಆಗ್ತೀರಾ. ಮತ್ತೆ ಎಲ್ಲ ಕಡೆ ಉಲ್ಟಾ ಪಲ್ಟಾ ಆಗಿದೆ, ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಂದ್ರೆ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಫಸ್ಟ್ ಮ್ಯಾಚು ಹದಿನೇಳನೇ ತಾರೀಕಿಂದ R C B versus K K R match ಏಳುವರೆಗೆ, ಅದು ಬೆಂಗಳೂರಲ್ಲಿ ನಡೀತಾ ಇದೆ. ಮತ್ತು ಹದಿನೆಂಟನೇ ತಾರೀಕು ಎರಡು ಮ್ಯಾಚ್ ಇದೆ, ರಾಜಸ್ಥಾನ್ ಮತ್ತು ಪಂಜಾಬ್ ಅವ್ರದ್ದು, ಡೆಲ್ಲಿ ಮತ್ತು ಟೈಟಾನ್ಸು ಗುಜರಾತ್ ಟೈಟನ್ಸ್ ಅವ್ರದ್ದು. ಮತ್ತು ಹತ್ತೊಂಬತ್ತನೇ ತಾರೀಕು ಒಂದು match Lucknow and S R H ಅವ್ರದ್ದು. ಮತ್ತು ಇಪ್ಪತ್ತನೇ ತಾರೀಕು ಒಂದು ಮ್ಯಾಚ್ ಇದೆ. ಮತ್ತು ಹೇಳ್ತಾ ಇದ್ರು ಎಲ್ಲರೂ ಇವಾಗ ಡಬಲ್ ಹೆಡರ್ ಹಾಕಿ ಎಲ್ಲ ಮ್ಯಾಚು ಕೂಡ ಮುಗಿಸ್ಬಿಡ್ತಾರೆ ಬೇಗ ಬೇಗ ಅಂತ. ಬಟ್ ಆ ಥರ ಏನೂ ಮಾಡಿಲ್ಲ. ಯಾವ ಥರ ಶೆಡ್ಯೂಲ್ ಇತ್ತು ಅದೇ ಥರ ಫಿಕ್ಸ್ ಮಾಡಿದ್ರೆ ಅಂತ ಹೇಳ್ತೀನಿ. ಇಪ್ಪತ್ತನೇ ತಾರೀಕು ಚೆನ್ನೈ ಮತ್ತು ಆರ್ ಆರು, ಇಪ್ಪತ್ತೊಂದನೇ ತಾರೀಕು ಮುಂಬೈ ಆ್ಯಂಡ್ ಡೆಲ್ಲಿ, ಇಪ್ಪತ್ತ ಎರಡಕ್ಕೆ ಟೈಟಾನ್ಸ್ ಆ್ಯಂಡ್ ಲಕ್ನೋ, ಇಪ್ಪತ್ತ ಮೂರಕ್ಕೆ R C B versus S R H, ಇಪ್ಪತ್ನಾಲ್ಕಕ್ಕೆ ಪಂಜಾಬ್ ಆ್ಯಂಡ್ ಡೆಲ್ಲಿ, ಇಪ್ಪತ್ತೈದಕ್ಕೆ ಟೈಟಾನ್ಸ್ ಮತ್ತು ಸೂಪರ್ ಕಿಂಗ್ಸು ಅಹಮದಾಬಾದಲ್ಲಿ, ಎಸ್ ಆರ್ ಎಚ್ ಮತ್ತು ಕಲ್ಕತ್ತಾ ಅದು ಕೂಡ ಡೆಲ್ಲಿಯಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಾ, ಡೆಲ್ಲಿಯಲ್ಲಿ ಮ್ಯಾಚ್ ನಡೀತಾ ಇದೆ. Because ಅಲ್ಲಿ ಡೆಲ್ಲಿ ಟೀಮೇ ಇಲ್ಲ, because ನೀವು ಹೇಳಿದ್ನಲ್ಲ ಆಲ್ರೆಡಿ ವೆನ್ಯೂ ಚೇಂಜ್ ಆಗಿದೆ ಅಂತ. ಮತ್ತು ಇಪ್ಪತ್ತಾರನೇ ತಾರೀಕು ಪಂಜಾಬ್ ಮತ್ತು ಮುಂಬೈ ಇಂಡಿಯನ್ಸ್ ಅವ್ರದ್ದು, ನೀವು ಕೂಡ ನೋಡ್ತಿರ್ತೀರಾ. ಇಪ್ಪತ್ತೇಳನೇ ತಾರೀಕು ನೋಡಿ, ಫಸ್ಟ್ ಮ್ಯಾಚ್ ಆಗಬೇಕಾಗಿದ್ದು ಆರ್ ಸಿ ಬಿ ಈ ಒಂದು ರಿಮೈನಿಂಗ್ ಶೆಡ್ಯೂಲ್ ಪ್ರಕಾರ ಇವಾಗ ಫಸ್ಟ್ ಮ್ಯಾಚ್ ಆಗಬೇಕಿತ್ತು. ಬಟ್ ಅದನ್ನು ತಗೊಂಡೋಗ್ಬಿಟ್ಟು ಲಾಸ್ಟ್ ಮ್ಯಾಚ್ ಇಟ್ಟಿದ್ದಾರೆ. ಇದಂತೂ ಸಖತ್ ಸೈಕ್ ಮ್ಯಾಚ್ ಆಗುತ್ತೆ ಗುರು. ಏನಕ್ಕೆ ಅಂತ ಹೇಳಿದ್ರೆ ಎಲ್ ಎಸ್ ಇವರು ಇರೋ ಮ್ಯಾ ಮ್ಯಾಚಲ್ಲಿ ನಂಗೆ ಗೆದ್ರೆ ಅವ್ರಿಗೂ ಕೂಡ ಕ್ವಾಲಿಫೈ ಆಗೋಕ್ಕೆ ಚಾನ್ಸ್ ಇದೆ. ಬಟ್ ಅವ್ರು ಏನಾದರೂ ಗೆದ್ದಿಲ್ಲ ಅಂತ ಹೇಳಿದ್ರೆ ಎರಡು ಮ್ಯಾಚ್ ಗೆದ್ಬಿಟ್ಟು ಲಾಸ್ಟ್ ಮ್ಯಾಚ್ ಕ್ರೂಷಿಯಲ್ ಆಗುತ್ತೆ. ಒಂಥರ ಚೆನ್ನಾಗೇ ಮಾಡಿದರೆ ಆ್ಯಕ್ಚುಲಿ ಅಪ್ಡೇಟೆಡ್ ಶೆಡ್ಯೂಲ್ನ. ಯಾಕಂತ ಹೇಳಿದ್ರೆ ಒಂಥರ ಚೆನ್ನಾಗೇ ಇದೆ, ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ. ಪಾಯಿಂಟ್ಸ್ ಟೇಬಲಲ್ಲಿ ಸಖತ್ ಬಾಯಿಗೆ ಬರುತ್ತೆ ಎಲ್ಲ ಟೀಮ್ಗೂ. ನೋಡಬೇಕು ಏನಾಗುತ್ತೆ ಅಂತ. ಬಟ್ ಲಾಸ್ಟ್ ಮ್ಯಾಚ್ ಇಟ್ಟಿದ್ದಾರೆ ಲಕ್ನೋ ಮತ್ತು ಆರ್ ಸಿ ಬಿದು. ಮತ್ತು ಕ್ವಾಲಿಫೈಯರ್ ಒನ್ ಟೂನ ನಿಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಒಂದಿಟ್ಟಿದ್ದಾರೆ, ಎಲಿಮಿನೇಟರು ಮೂವತ್ತನೇ ತಾರೀಕು ಒಂದಿಟ್ಟಿದ್ದಾರೆ, ಮತ್ತು ಕ್ವಾಲಿಫೈಯರ್ ಟು ಕೂಡ ಒಂದನೇ ತಾರೀಕು ಇಟ್ಟಿದ್ದಾರೆ. ಮೂರನೇ ತಾರೀಕು ಫೈನಲು. ಬಟ್ ಇದು ಆರ್ ಸಿ ಬಿ ಕಡೆಯಿಂದ ಮೂರು ಮ್ಯಾಚ್ ಇದೆ. ಆ ಒಂದು ಮೂರು ಮ್ಯಾಚಲ್ಲಿ ಏನಾದ್ರು ಆರ್ ಸಿ ಬಿ ಗೆದ್ಬಿಟ್ರೆ ಟೇಬಲಲ್ಲಿ ಟಾಪಲ್ಲಿ ಹೋಗ್ಬಿಡ್ತಾರೆ. ಬಟ್ ಈಗ ಆಲ್ರೆಡಿ ತುಂಬ ಎರಡು ಮೂರು ಟೀಮು ಸೇಫ್ ಆಗಿದ್ದಾರೆ. ಬಟ್ ಅಲ್ಲಿ ಚಾನ್ಸ್ ಇರೋದು ಲಕ್ನೋಗೆ ಚಾನ್ಸ್ ಇದೆ, ಮತ್ತು ಇನ್ನೂ ಒಂದೆರಡು ಮೂರು ಟೀಮಿಗೆ ಚಾನ್ಸ್ ಇದೆ, ಡೆಲ್ಲಿಗೆ ಚಾನ್ಸ್ ಇದೆ, ಮುಂಬೈ ಚಾನ್ಸ್ ಇದೆ. ಅವು ಮೂರು ಟೀಮ್ಗೂ ಅಂತೂ ಸಖತ್ ಬಾಯಿಗೆ ಬರುತ್ತೆ. ಮತ್ತು ಶೆಡ್ಯೂಲ್ನಲ್ಲಿ ನೋಡ್ತಾ ಇದ್ರೆ ಒಂಥರ ಚೆನ್ನಾಗಿದೆ, ಸಖತ್ತಾಗಿ ರೆಡಿ ಮಾಡಿದರೆ ಒಂಥರ ಇನ್ನೂ ಒಳ್ಳೆ ಇಂಪ್ಯಾಕ್ಟ್ ಮಾಡೋ ಥರ ರೆಡಿ ಮಾಡಿದ್ದಾರೆ ಅಂತ ಹೇಳ್ತೀನಿ ಈ ಒಂದು ಶೆಡ್ಯೂಲ್ನ. ಬಟ್ ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಬಟ್ ನನಗೆ ಒಂದೇ ಒಂದು ಮ್ಯಾಚ್ ಇಷ್ಟ ಆಯಿತು, ಅದೇ ಲಾಸ್ಟ್ ಮ್ಯಾಚ್ ಇಟ್ಟಿದ್ದಾರೆ ಲಕ್ನೋ ಮತ್ತು ಆರ್ ಸಿ ಬಿದು. ಏನಕ್ಕಂತ ಹೇಳಿದ್ರೆ ಎಲ್ ಎಸ್ ಜಿವ್ರಿಗೆ ಇನ್ನು ಮೂರು ಮ್ಯಾಚ್ ಇದೆ, ಅದರಲ್ಲಿ ಒಂದು ಮ್ಯಾಚು ಹತ್ತೊಂಬತ್ತನೇ ತಾರೀಕು ಆಡ್ತಾ ಇದ್ದಾರೆ, ಇನ್ನೊಂದು ಮ್ಯಾಚ್ ಇಪ್ಪತ್ತೆರಡನೇ ತಾರೀಕು ಆಡ್ತಾ ಇದ್ದಾರೆ. ಅವೆರಡು ಮ್ಯಾಚ್ ಏನಾದರೂ ಗೆದ್ದರೆ ಗುರು, ಸೀರಿಯಸ್ಲಿ ಹೇಳ್ತೀನಿ, ಮೂರನೇ ಮ್ಯಾಚು ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಪಾಯಿಂಟ್ಸ್ ಟೇಬಲ್ ಕೂಡ ಸಖತ್ತಾಗಿರುತ್ತೆ, ಒಳ್ಳೆ ಮಜಾ ಬರುತ್ತೆ ಅಂತಲೇ ಹೇಳ್ತೀನಿ ಪಾಯಿಂಟ್ಸ್ ಟೇಬಲು. ಅದಕ್ಕೋಸ್ಕರ ಒಂಥರ ತಲೆ ಯೂಸ್ ಮಾಡಿ ಆರ್ ಸಿ ಬಿ ಮತ್ತು ಲಕ್ನೋ ಲಾಸ್ಟಿಗೆ ಇಟ್ಟಿದ್ದಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತು ಇದನ್ನು ಅಪ್ಡೇಟ್ ಆಗಿ ಕೇಳಿ ನಿಮಗೆ ಅನಿಸುತ್ತ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಾನು ಪಟ್ಟಂತ ಹಾಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See boys.